ರಾಮನಗರ ಬೆಂಗಳೂರಿನಿಂದ ಕೇವಲ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಎರಡು ಸಾವಿರದ ಏಳು ಆಗಸ್ಟ್ ಇಪ್ಪತ್ತ್ಮೂರರಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಪ್ರತ್ಯೇಕಗೊಂಡು ರಾಜ್ಯದ ಇಪ್ಪತ್ತೆಂಟನೇ ಜಿಲ್ಲೆಯಾಗಿ ಅಸ್ತಿತ್ವಕ್ಕೆ ಬಂದಿದೆ. ರಾಮನಗರ ಜಿಲ್ಲೆಯ ಉತ್ತರಕ್ಕೆ ಬೆಂಗಳೂರು ಗ್ರಾಮಾಂತರ, ದಕ್ಷಿಣಕ್ಕೆ ಚಾಮರಾಜನಗರ, ಮಂಡ್ಯ ಮತ್ತು ತಮಿಳುನಾಡು ಧರ್ಮಪುರಿ ಜಿಲ್ಲೆಗಳು, ಪೂರ್ವಕ್ಕೆ ಬೆಂಗಳೂರು ನಗರ ಜಿಲ್ಲೆ, ಪಶ್ಚಿಮಕ್ಕೆ ತುಮಕೂರು ಮತ್ತು ಮಂಡ್ಯ ಜಿಲ್ಲೆಗಳು ಹೊಂದಿಕೊಂಡಿವೆ. ಜಿಲ್ಲೆಯಲ್ಲಿ ರಾಮನಗರ, ಚನ್ನಪಟ್ಟಣ, ಮಾಗಡಿ, ಕನಕಪುರ ಎಂದು ನಾಲ್ಕು ತಾಲೂಕುಗಳು ಇವೆ. ರಾಮನಗರ ಜಿಲ್ಲೆಯು ವಿಶಿಷ್ಟ ಪರಿಸರದ ಜೊತೆಗೆ ಬೆಟ್ಟ ಗುಡ್ಡಗಳು, ಅರಣ್ಯ ಪ್ರದೇಶವನ್ನು ಕೂಡ ಹೊಂದಿದೆ. ಇದಲ್ಲದೆ ಜಿಲ್ಲೆಯಲ್ಲಿ ಮಂಚನಬೆಲೆ ಸೇರಿದಂತೆ ಐದು ಜಲಾಶಯಗಳು ಇವೆ. ಎರಡು ಸಾವಿರದ ಒಂದರ ಜನಗಣತಿಯ ಪ್ರಕಾರ ಜಿಲ್ಲೆಯ ಜನಸಂಖ್ಯೆಯು ಹತ್ತು ಲಕ್ಷದ ಮೂವತ್ತು ಸಾವಿರದ ಐನೂರ ನಲವತ್ತಾರು ಆಗಿದೆ. ರೇಷ್ಮೆಯು ಜಿಲ್ಲೆಯ ಪ್ರಮುಖ ಬೆಳೆ. ಬೆಂಗಳೂರಿಗೆ ಪೂರೈಕೆಯಾಗುವ ಬಹುತೇಕ ತರಕಾರಿಗಳು ರಾಮನಗರದಿಂದ ಬರುತ್ತವಂತೆ. ರಾಮನಗರ ಹಾಗೂ ಕನಕಪುರ ತಾಲೂಕುಗಳು ಗ್ರಾನೈಟ್ಗೆ ಹೆಸರುವಾಸಿ. ಇತಿಹಾಸ ಪೂರ್ವ ಕಾಲದ ಪುರಾಣ ಕಾಲದಲ್ಲಿ ರಾಮನಗರಕ್ಕೆ ರಾಮಗಿರಿ, ಶಿವರಾಮಗಿರಿ ಎಂಬ ಹೆಸರು ಕೂಡ ಇತ್ತಂತೆ. ಇನ್ನು ಮೈಸೂರು ಅರಸರ ಕಾಲದಲ್ಲಿ ಕ್ಲೋಸ್ಪೇಟೆ ಎಂದು ಕೂಡ ಇದನ್ನು ಕರೆಯುತ್ತಿದ್ದರಂತೆ. ಇಂತಹ ಇತಿಹಾಸವುಳ್ಳ ರಾಮನಗರ ಜಿಲ್ಲೆ ಪಾರಂಪರಿಕ ವೈದ್ಯರನ್ನು ಕೂಡ ಹೊಂದಿದೆ. ಇಂದು ಕೂಡ ನಾವು ರಾಮನಗರಕ್ಕೆ ಖ್ಯಾತಿ ಹೊಂದಿರುವ ಒಬ್ಬ ನಾಟಿ ವೈದ್ಯರನ್ನು ನಿಮಗೆ ಪರಿಚಯ ಮಾಡಿಕೊಡಲಿದ್ದೇವೆ, ಬನ್ನಿ. ನಮ್ಮ ಈ ನಾಟಿ ವೈದ್ಯರು ರಾಜ್ಯದ ಅನೇಕ ಕಡೆಗಳಲ್ಲಿ ಇದ್ದಾರೆ. ಒಂದೊಂದಕ್ಕೂ ಅಂದರೆ ಒಂದೊಂದು ಕಾಯಿಲೆಗೆ ಒಂದೊಂದು ಸ್ಥಳದಲ್ಲಿ ವಿಶೇಷ ನಾಟಿ ಔಷಧಗಳನ್ನು ನೀಡುತ್ತಾ ಸೇವೆ ಸಲ್ಲಿಸುತ್ತಿದ್ದಾರೆ. ಹಳ್ಳಿಗಳಲ್ಲಿ ಕೆಲವೊಮ್ಮೆ ಸರಿಯಾದ ಆಸ್ಪತ್ರೆಗಳು ಮತ್ತು ಚಿಕಿತ್ಸೆಗಳು ಸಿಗದೇ ಇದ್ದಾಗ ಇಲ್ಲಿನ ಹಳ್ಳಿ ಜನ ನಾಟಿ ವೈದ್ಯರನ್ನೇ ಸಂಪರ್ಕಿಸುತ್ತಾರೆ. ಕೆಲವೊಮ್ಮೆ ಆಸ್ಪತ್ರೆಗಳನ್ನೆಲ್ಲ ಅಲೆದಾಡಿ ಕೊನೆಗೆ ಇಲ್ಲಿ ನಾಟಿ ವೈದ್ಯರ ಬಳಿಗೆ ಬರುತ್ತಾರೆ. ಕೊನೆಯ ಹಂತದಲ್ಲಿ ಬಂದಂತಹ ರೋಗಿಗಳನ್ನು ಈ ನಾಟಿ ವೈದ್ಯರು ರಕ್ಷಿಸಿರುವಂತಹ ಅನೇಕರನ್ನು ಇಂದಿಗೂ ಸಹ ನಾವು ನೋಡಬಹುದು. ಇದೆಲ್ಲವೂ ಒಂದು ಕಡೆಯಾದರೆ ಇಲ್ಲಿಗೆ ಚಿಕಿತ್ಸೆಗೆಂದು ಬಂದಿರುವವರ ಮಾತನ್ನು ಒಮ್ಮೆ ಕೇಳಿಬಿಡಿ. ಇವರ ಹೆಸರು ಕೆ ಆನಂದ್ ಕುಮಾರ್. ಬೆಂಗಳೂರಿನಿಂದ ಈ ನಾಟಿ ವೈದ್ಯರನ್ನು ಹುಡುಕಿಕೊಂಡು ಇಲ್ಲಿಗೆ ಬಂದಿದ್ದಾರೆ. ಬೆಂಗಳೂರಿನಂತಹ ಮಹಾನಗರದಲ್ಲಿ ಆಸ್ಪತ್ರೆಗಳು ಇಲ್ಲವೆಂದಲ್ಲ. ಪಾರಂಪರಿಕ ಚಿಕಿತ್ಸೆಯಲ್ಲಿ ನಂಬಿಕೆ ಇಟ್ಟಿರುವ ಇವರು ಬೆಂಗಳೂರಿನಿಂದ ರಾಮನಗರಕ್ಕೆ ಬಂದಿದ್ದಾರೆ. ಇವರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಸರ್ ನಮಸ್ತೆ, ನಮ್ಮ ಹೆಸರು ಕೆ ಆನಂದ್ ಕುಮಾರ್ ಅಂತ ಹೇಳ್ಬಿಟ್ಟು ಬೆಂಗಳೂರು. ನಾವು ಗುರುಗಳ್ನ ಭೇಟಿ ಮಾಡೋಣ ಅಂತ ಬಂದಿದ್ದು. ನಮಗೆ ಸ್ವಲ್ಪ ಎದೆ ನೋವು, ಸ್ವಲ್ಪ ಹೊಟ್ಟೆ ನೋವು ಇತ್ತು ಭಾಳ, ಒಂದು ಎರಡು ತಿಂಗಳಿಂದ ಇತ್ತು. ನ ರಾತ್ರಿ ಮಲಗೋದಕ್ಕೂ ಆಗ್ತಿಲ್ಲ, ಏನಾಗ್ತಿಲ್ಲ. ಗುರುಗಳ ಹತ್ರ ಬಂದು ಒಂದು ಟ್ರೀಟ್ಮೆಂಟ್ ತಗೊಂಡು ಅವ್ರು ಕೊಟ್ಟಿರೋದು ಒಂದೇ ಟ್ರೀಟ್ಮೆಂಟು. ಸದ್ಯಕ್ಕೆ ಎದೆ ನೋವು ಇಲ್ಲ, ಕೈ ನೋವು ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ, ಚೆನ್ನಾಗಿದೆ ಟ್ರೀಟ್ಮೆಂಟು, ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಅದನ್ನು ನೋಡ್ಬಿಟ್ಟು ಇವತ್ತು ನಾನು ನಮ್ಮ ಮನೆಯವ್ರನ್ನೂ ಕರ್ಕೊಂಬಂದಿದ್ದೀನಿ. ಅವ್ರಿಗೆ ಇನ್ನೂ ಟ್ರೀಟ್ಮೆಂಟ್ ಆಗಿಲ್ಲ, ಅದನ್ನು ಕೊಡ್ಸೋದಕ್ಕೂ ಕರ್ಕೊಂಬಂದಿದ್ದೀನಿ ಗುರು ಸರ್. ಈಗ.
ಈ ಯುವತಿಯ ಹೆಸರು ಜ್ಯೋತಿ. ನೋಡಲು ಗಟ್ಟಿಮುಟ್ಟಾಗಿರುವ ಇವರು ಇಲ್ಲಿಗೆ ಯಾಕೆ ಬಂದರೆಂದು ಯೋಚನೆ ಮಾಡುತ್ತಿದ್ದೀರಾ? ಇವರನ್ನೇ ಕೇಳೋಣ ಬನ್ನಿ.
ನನ್ನ ಹೆಸರು ಜ್ಯೋತಿ ಅಂತ. ನನಗೆ ಬಹಳಷ್ಟು ಒಂದು ಡಿಸ್ಕ್ ಬಲ್ಜ್ ಆಗಿತ್ತು ಎಲ್ ಫೋರ್ ಎಲ್ ಫೈವ್ನಲ್ಲಿ, ಮತ್ತು ಎರಡು ಕಾಲುಗಳು ಕೂಡ ಜೋಮ್ ಬರ್ತಾ ಇತ್ತು. ಈ ಒಂದು ವನಸಿರಿ ಆಶ್ರಮದ ಬಗ್ಗೆ ನಮಗೆ ಗೊತ್ತಾದಾಗ ಒಬ್ಬ ವ್ಯಕ್ತಿಯಿಂದ ಗೊತ್ತಾಯಿತು. ಆಗ ನಾವು ಇಲ್ಲಿ ಬಂದ್ವಿ. ಗುರೂಜಿಯವರು ಎರಡು ವಾರದಲ್ಲಿ ನಮಗೆ ಅದನ್ನು ಕ್ಲಿಯರ್ ಮಾಡಿ ಕೊಟ್ಟಿದ್ದಾರೆ. ಬಹಳಷ್ಟು ಒಂದು ಗುಣಮುಖರಾಗಿದ್ದೀವಿ.
ನೋಡಿ, ಈ ನಾಟಿ ವೈದ್ಯರು ಮಾಡಿರುವಂತಹ ಚಿಕಿತ್ಸೆಯನ್ನ ಇತರೆ ಆಸ್ಪತ್ರೆಗಳಲ್ಲಿ ಯಾರೂ ಮಾಡದಂತಹ ಉತ್ತಮವಾದ ವೈದ್ಯವನ್ನು ಇವರು ಮಾಡಿದ್ದಾರಂತೆ.
ಇದಕ್ಕೂ ಮುಂಚೆ ನಾನು ಸುಮಾರು ನಾಲ್ಕೈದು ವರ್ಷಗಳ ಕಾಲ ಪೇಯ್ನ್ ಕಿಲ್ಲರ್ಸು ಎಲ್ಲ ಇಂಗ್ಲೀಷ್ ಮೆಡಿಸಿನ್ ಬಹಳಷ್ಟು ತೊಗೊಂಡಿದ್ವಿ. ಇಲ್ಲಿ ಗುರೂಜಿಯವರು ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಮೆಡಿಷನ್ ಇಲ್ಲ, ಏನಿಲ್ಲ, ಅವರು ಭಾಳ ಉತ್ತಮವಾಗಿ ನಮಗೆ ಗುಣಮುಖರಾಗೋ ಥರ ಸಹಾಯ ಮಾಡಿದ್ದಾರೆ. ಯಾಕೆಂದರೆ ನಾನು ಬಹಳಷ್ಟು ಒಂದು ವರ್ಷಗಳಿಂದ ಅನುಭವಿಸಿದಂತಹ ನೋವನ್ನು ಅವರು ಇಲ್ಲಿ ನನಗೆ ಗುಣಮುಖಳಾಗುವ ನಿಟ್ಟಿನಲ್ಲಿ ತುಂಬ ಸಹಕಾರಿಯಾಗಿ ಮಾಡಿಕೊಟ್ಟಿದ್ದಾರೆ.
ಹೀಗೆಯೇ ರಾಮನಗರ ಜಿಲ್ಲೆ ರಾಮನಗರ ತಾಲೂಕಿನ ಕೂಟಗಲ್ ಹೋಬಳಿ ಬಳಿ ಒಬ್ಬರು Naati Vaidyaru ಇದ್ದಾರೆ. ಇವರು ಕಳೆದ ಹದಿನೆಂಟು ವರ್ಷಗಳಿಂದ ಪಾರಂಪರಿಕ ವೈದ್ಯ ಪದ್ಧತಿಗಳನ್ನು, ಚಿಕಿತ್ಸೆಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಇವರಿಗೆ ಇದು ತಲೆ ತಲೆಮಾರುಗಳಿಂದ ಬಂದಿರುವಂತಹ ವಿದ್ಯೆಯಂತೆ. ಈ ಕೂಟಗಲ್ ಬಳಿ ಇರುವ ಈ ಪಾರಂಪರಿಕ ವೈದ್ಯರಿಗೆ ಮೂಲಿಕೆಗಳ ಬಗ್ಗೆ ಅಪಾರ ಜ್ಞಾನವಿದೆ. ಇದೇ ರೀತಿ ಅನೇಕ ಕಾಯಿಲೆಗಳಿಗೆ ಇವರು ಚಿಕಿತ್ಸೆ ನೀಡುತ್ತಾರೆ. ಮುಖ್ಯವಾಗಿ ಯಾವುದೇ ರೀತಿಯ ಚರ್ಮ ಕಾಯಿಲೆ, ಸಂಧಿವಾತ, ಮಂಡಿ ನೋವು, ಬೆನ್ನು ನೋವು, ಸೊಂಟ ನೋವು, ವಾಸಿಯಾಗದಂತಹ ತಲೆನೋವು, ಮೈಗ್ರೇನ್, ಅರ್ಧ ತಲೆನೋವು, ಆಸ್ತಮಾ ಮತ್ತು ಉಸಿರಾಟದ ತೊಂದರೆಗಳು, ಮಧುಮೇಹ ಮತ್ತು ಬಿಪಿ ಕಾಯಿಲೆಗಳಿಗೆ ಗಿಡಮೂಲಿಕೆಗಳ ಔಷಧಿಗಳನ್ನು ನೀಡುತ್ತಾರಂತೆ. ಇವರು ಯಾವುದೇ ಔಷಧಿಗಳನ್ನು ಶೇಖರಣೆ ಮಾಡಿ ಇಟ್ಟುಕೊಳ್ಳುವುದಿಲ್ಲವಂತೆ. ಇಲ್ಲಿಗೆ ಬರುವ ರೋಗಿಗಳ ಕಾಯಿಲೆ ಮೇರೆಗೆ ಸ್ಥಳದಲ್ಲೇ ಗಿಡಮೂಲಿಕೆಗಳನ್ನು ಅರೆದು ಔಷಧಿಗಳನ್ನು ತಯಾರಿ ಮಾಡಿ ಕೊಡುತ್ತಾರಂತೆ. ಇದರ ಜೊತೆಗೆ ಅನೇಕ ಧಾರ್ಮಿಕ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಕೂಟಗಲ್ ಬಳಿಯ ಈ Naati Vaidya ಇಡೀ ಹೋಬಳಿಯಲ್ಲೇ ಬಹಳಷ್ಟು ಖ್ಯಾತಿಯನ್ನು ಹೊಂದಿದ್ದಾರೆ. ಇವರು ತಾವು ಇರುವ ಸ್ಥಳದಲ್ಲಿ ಅನೇಕ ಗಿಡಮೂಲಿಕೆಗಳನ್ನು ಬೆಳೆಸುತ್ತಿದ್ದು, ಇದರ ಹೊರತಾಗಿಯೂ ಕಾಡು ಮೇಡುಗಳಲ್ಲಿ ಅಲೆದು ಔಷಧಿಗಳನ್ನು ತಂದು ಇಲ್ಲಿಗೆ ಬರುವವರಿಗೆ ಚಿಕಿತ್ಸೆ ನೀಡುತ್ತಾರಂತೆ. ಆದರೆ ಅಚ್ಚುಕಟ್ಟಾಗಿ ಇಲ್ಲಿ ಔಷಧಿಗಳನ್ನು ಬೆಳೆಸುತ್ತಿರುವುದು ವಿಶೇಷ. ಇವರನ್ನು ಹುಡುಕಿಕೊಂಡು ಈ ತಾಲೂಕಿನಲ್ಲಿ ಅನೇಕರು ಬರುತ್ತಾರೆ. ಅದಲ್ಲದೆ ದೂರದ ಊರುಗಳಿಂದಲೂ ಬರುತ್ತಾರಂತೆ. ಇವರು ನೋಡಿ, ಇವರು ಕೂಡ ಬೆಂಗಳೂರಿನಿಂದ ಇಲ್ಲಿಗೆ ಚಿಕಿತ್ಸೆಗೆಂದು ಬಂದಿದ್ದಾರಂತೆ. ಇವರಿಗೆ ಕೇವಲ ಒಂದೇ ಒಂದು ವಾರದಲ್ಲಿ ಬೇರೆ ಕಡೆ ಚಿಕಿತ್ಸೆ ಪಡೆದದಕ್ಕಿಂತಲೂ ಉತ್ತಮವಾದ ಚಿಕಿತ್ಸೆ ನೀಡಿದ್ದಾರಂತೆ. ಹೀಗೆಂದು ಇವರೇ ಹೇಳುತ್ತಿದ್ದಾರೆ, ಕೇಳಿ.
ನಮಸ್ತೆ, ನಮ್ಮ ಹೆಸರು ರಮೇಶ್ ಅಂತೇಳಿ. ನಾವು ಬೆಂಗಳೂರಿಂದ ಬಂದಿರೋದು. ನಮಗೆ ಯಾರೋ ಒಬ್ರು ಹಿಂಗೆ ಪರಿಚಯ ಆದರು ತ ಈ ಆಶ್ರಮ ತೋರಿಸ್ಕೊಟ್ಟಿದ್ದಾರೆ. ನಮಗೆ ಮೂಗಲ್ಲಿ ಡಸ್ಟ್ ಅಲರ್ಜಿ ಥರ ಬರ್ತಾಯಿತ್ತು, ಏಳು ವರ್ಷ ಎಂಟು ವರ್ಷ ಆಯಿತು.
ಹಾಸ್ಪಿಟಲ್ ತೋರಿಸಿದ್ದೆ, ಕ್ಲಿಯರ್ ಆಗಿಲ್ಲ. ಕರ್ಕೊ ಹೋಗಿದ್ದೆ, ಅಲ್ಲೂ ಕ್ಲಿಯರ್ ಆಗಿಲ್ಲ. ಇಲ್ಲಿ ಗುರುಗಳ ಹತ್ರ ಬಂದು ಒಂದು ವಾರ ಟೆನ್ ಡೇಸ್ ಆಗಿದೆ. ಒಂದೇ ಸರಿ ನಾನು ಟ್ರೀಟ್ಮೆಂಟ್ ಆಗಿರೋದು. ಫಾರ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ cure ಆಗಿದೆ ನನಗೆ.
ಇವರಷ್ಟೇ ಅಲ್ಲ, ಇದೇ ಕೂಟಗಲ್ನ ಈ ಮಹಿಳೆ ಹೆಸರು ಸರಸ್ವತಿ. ಇವರಿಗೆ ಕಾಲಿನಲ್ಲಿ ನರದ ಮೇಲೆ ನರ ಕೂತು ಅತ್ಯಂತ ನೋವನ್ನು ಅನುಭವಿಸುತ್ತಿದ್ದರಂತೆ. ಇದಕ್ಕೆ ಇವರು ಏನು ಮಾಡಿದರು ಗೊತ್ತಾ?
ನನ್ನ ಹೆಸರು ಸರಸ್ವತಿ ಅಂತ, ಪಕ್ಕದೂರು ಕೂಟ್ಕಲ್ಲವರು ನಾವು. ನನಗೆ ಕಾಲಲ್ಲಿ ನರದ ಮೇಲೆ ನರ ಕೂತ್ಕೊಂಡದೆ ಅಂತ ಡಾಕ್ಟ್ರ್ ಹೇಳಿದರು. ಸುಮಾರು ಕಡೆ ತೋರಿಸಿದ್ದೀವಿ, ರಾಮನಗರದಲ್ಲಿ ಆಸ್ಪತ್ರೆಯಲ್ಲಿ ತೋರಿಸಿದ್ದೀವಿ. ಆಪ್ರೇಷನ್ ಮಾಡಬೇಕು ಅಂತ ದುಡ್ಡು ಕಟ್ಟಿಸ್ಕೊಂಡಿದ್ರು, ಒಂದು ಐವತ್ತು ಸಾವಿರ ಕಟ್ಟಿದ್ವಿ. ಸಕ್ಸಸ್ ಆಗಲ್ಲ ಅಂತ ಹೇಳಿದ್ರು ಅಂತ ಅಂದ್ಬಿಟ್ಟು ತಿರ್ಗಾ ವಾಪಸ್ಸು ರಿಟರ್ನು ದುಡ್ಡು ಇಸ್ಕೊಂಡು ಮನೆಗೆ ಬಂದ್ವಿ. ತಿರ್ಗಾ ಬೆಂಗಳೂರಲ್ಲಿ ಟೈಮಲ್ಲಿ ಮೂರು ಲಕ್ಷ ದುಡ್ಡು ಕಟ್ಟಿದ್ವಿ ಆಪ್ರೇಷನ್ಗೆ ಅಂತ. ಅಲ್ಲೂ ಸಕ್ಸಸ್ ಕೊಡಲ್ಲ, ನಾವು ಆಪ್ರೇಷನ್ ಮಾಡ್ತೀವಿ ಅಂತಲೇ ಹೇಳಿದರು. ಹೀಗೆ ಹಳ್ಳೀಲಿ ಅಕ್ಕಪಕ್ಕ ಸುಮ್ಮನೆ ಟ್ರೀಟ್ಮೆಂಟ್ ಮಾಡ್ತಾರೆ ಅಂದ್ಬಿಟ್ಟು ಆಯಲ್ ಮಸಾಜು ಅಂತೆಲ್ಲ ಮಾಡಿಸ್ಕೊಂಡು ಬರ್ತಿದ್ವಿ. ಏನೂ ವಾಸಿ ಆಯ್ತಿರ್ಲಿಲ್ಲ. ಫುಲ್ಲು ನನಗೆ ಬಲಗಾಲು ಸ್ವಾಧೀನನೇ ಇರಲಿಲ್ಲ, ತೆವೀತಿದ್ದೆ ಕೆಳಗಡೆ. ಯಾರೋ ಹಿಂಗೆ ಪಕ್ಕದೂರವರು ಎರಳ್ಳಿಲಿ ಇಲ್ಲಿ ಆಶ್ರಮ ಆಗೈತೆ ಒಂದು, ಆಶ್ರಮದಲ್ಲಿ ಗುರೂಜಿ ನೋಡ್ತಾರೆ, ಟ್ರೀಟ್ಮೆಂಟ್ ಮಾಡ್ತಾರೆ, ತೋರ್ಸ್ಕೊಬನ್ನಿ ಹೋಗಿ ವಾಸಿ ಆಯ್ತದೆ ಅಂತ ಅಂದಿದ್ರು. ಗುರೂಜಿ ಕಾಲು ಹಿಂಗೆ ಆಗದೆ ಸ್ವಾಧೀನ ಇಲ್ಲ ನನಗೆ, ಕಾಲು ಫುಲ್ಲು ಬೆಂಡಾಗೋಗದೆ ನೋಡಿ ಅಂತ ಅಂದೆ. ಅವರು ನೋಡಿ ಫುಲ್ಲು ನರ ಒಂದು ನರದಲ್ಲಿ ಎಲ್ಲ ಗಂಟು ಗಂಟಾಗಿ ರಕ್ತ ಬ್ಲ್ಯಾಕ್ ಆಗೋಗೈತೆ ಮಗ, ನರದ ಮೇಲೆ ನರ ಕೂತಿಲ್ಲ, ಡಾಕ್ಟ್ರು ಸುಳ್ಳು ಹೇಳವ್ರೆ, ಆಪ್ರೇಷನ್ ಮಾಡಬೇಡ ನೀನು, ನಾನು ಕಾಲು ವಾಸಿ ಮಾಡ್ತೀನಿ, ಮೂರು ತಿಂಗಳು ಟೈಮ್ ಕೊಡು ನನಗೆ ಅಂದ್ಬಿಟ್ಟು ಆಯಲ್ ಮಸಾಜ್ ಮಾಡಿ ಫುಲ್ಲು ಆ ನರದ್ದು ರಕ್ತ ಒಳಗಡೆ ಗಂಟು ಗಂಟಾಗಿರೋದೆಲ್ಲ ಒಡೆದು ಮಸಾಜ್ ಮಾಡಿದ್ರು. ಮೂರು ತಿಂಗಳು ಟ್ರೀಟ್ಮೆಂಟ್ ಮಾಡಿಸ್ಕೊಂಡೆ. ಈಗ ನನಗಾಗಲೇ ಇನ್ನೇನು ಒಂದೂವರೆ ವರ್ಷ ಆಯ್ತು ಬತ್ತು. ಅವತ್ತಿಂದ ಇವತ್ತು ಗಂಟ ಕಾಲು ನೋವು ಇಲ್ಲ, ಏನೂ ಇಲ್ಲ, ಆರಾಮಾಗಿ ಕೆಲಸನೂ ಮಾಡ್ತೀನಿ, ಓಡಾಡ್ಕೊಂಡು ತಿರುಗಾಡ್ಕೊಂಡಿದ್ದೀನಿ. ಕಾಲು ವಾಸಿ ಆಯಿತು ನನಗೆ ಇಲ್ಲಿ ಬಂದಮೇಲೆ.
ಹೀಗೆ ಈ ಕೂಟಗಲ್ ಬಳಿ ಇರುವ ಈ ನಾಟಿ ವೈದ್ಯರು ಅನೇಕರಿಗೆ ಚಿಕಿತ್ಸೆ ನೀಡಿದ್ದಾರೆ. ಕೂಟಗಲ್ ಬಳಿಯ ಈ ಪಾರಂಪರಿಕ ವೈದ್ಯರದು ಮೂಲತಃ ರಾಮನಗರ ಜಿಲ್ಲೆ. ಇಲ್ಲಿಯೇ ಹಲವಾರು ವರ್ಷಗಳಿಂದ ನೆಲೆಸಿದ್ದು ಸಾಮಾಜಿಕ ಮತ್ತು ಧಾರ್ಮಿಕ ಕಾರ್ಯಗಳೊಂದಿಗೆ ಈ ಪಾರಂಪರಿಕ ವೈದ್ಯವನ್ನು ಬಿಡದೆ ಮುಂದುವರಿಸಿಕೊಂಡು ಬಂದಿದ್ದಾರೆ. ಇಲ್ಲಿಗೆ ಇಂದಿಗೂ ನೂರಾರು ಮಂದಿ ಬಂದು ಚಿಕಿತ್ಸೆ ಪಡೆದು ಹೋಗುತ್ತಾರಂತೆ. ದೂರದ ಊರುಗಳಿಂದ ಬಂದು ಚಿಕಿತ್ಸೆ ಪಡೆದು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಮೂಳೆ ಮುರಿತ ಅಥವಾ ಯಾವುದೇ ಮೂಳೆ ಸಂಬಂಧಿ ಅನಾರೋಗ್ಯವನ್ನು ಸ್ಥಳದಲ್ಲೇ ಸರಿ ಮಾಡುವ ಅನುಭವವನ್ನು ಕೂಡ ಹೊಂದಿದ್ದಾರೆ. ಇಂತಹ ಖ್ಯಾತ ನಾಟಿ ವೈದ್ಯರು ಯಾರು ಎಂಬುದನ್ನು ತಿಳಿದುಕೊಳ್ಳಲು ayushtv ತಂಡ ಇವರನ್ನು ಹುಡುಕಿಕೊಂಡು ರಾಮನಗರದ ಕಡೆಗೆ ಹೊರಟಿತು. ಇನ್ನು ಪ್ರಯಾಣದುದ್ದಕ್ಕೂ ಅನೇಕ ಗ್ರಾಮಗಳನ್ನು ದಾಟಿದ ನಮಗೆ ಬೆಟ್ಟ ಗುಡ್ಡಗಳು, ಕಾಡು ಮೇಡು, ಕಾಲುವೆಗಳು ಇವೆಲ್ಲವನ್ನು ದಾಟಿಕೊಂಡು ಮುಂದೆ ಸಾಗಿದವು. ಕೆಲವು ಹಳ್ಳಿಗಳು ವಸಂತ ಮಾಸದ ಆರಂಭದ ಚಿಗುರುಗಳನ್ನು ಹಚ್ಚ ಹಸಿರನ್ನು ಕಂಡೆವು. ಬೆಟ್ಟ ಗುಡ್ಡ, ಹಳ್ಳಿ, ತಾಲೂಕು, ಗ್ರಾಮಗಳೆಲ್ಲವನ್ನೂ ದಾಟಿಕೊಂಡು ಕೊನೆಗೂ ಈ ನಾಟಿ ವೈದ್ಯರು ಇರುವ ಸ್ಥಳವನ್ನು ತಲುಪಿದೆವು. ಈ ಮೇಲೆ ಹೇಳಿದಂತೆ ಈ ನಾಟಿ ವೈದ್ಯರಿಗೆ ಗಿಡಮೂಲಿಕೆಗಳ ಬಗ್ಗೆ ಅಪಾರ ಜ್ಞಾನ ಇದೆ. ಸ್ಥಳದಲ್ಲೇ ಮೂಳೆ ಸೆಳೆತ ಹಾಗೂ ಮೂಳೆಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸುವ ವಿದ್ಯೆಯನ್ನು ಕಲಿತಿದ್ದಾರಂತೆ. ನಮ್ಮ ಕಣ್ಣ ಮುಂದೆಯೇ ಕೆಲವೊಬ್ಬರಿಗೆ ಚಿಕಿತ್ಸೆ ನೀಡುವ ಮೂಲಕ ತಮ್ಮ ಅನುಭವವನ್ನು ಆರೋಗ್ಯ ಉತ್ತಮಪಡಿಸಲು ಬಳಸಿಕೊಳ್ಳುತ್ತಿರುವುದನ್ನು ತೋರಿಸಿದರು. ಇದೆಲ್ಲವನ್ನು ಸೇವೆ ಅಂದುಕೊಂಡು ಮಾಡಿಕೊಂಡು ಬರುತ್ತಿದ್ದಾರೆ. ಇವರ ಬಗ್ಗೆ ಇಷ್ಟೆಲ್ಲ ಹೇಳುತ್ತಿದ್ದೇವೆ, ಆದರೆ ಈ ಪಾರಂಪರಿಕ ವೈದ್ಯರು ಯಾರು ಗೊತ್ತಾ?
ಹೌದು, ಇಲ್ಲಿಯವರೆಗೂ ನಾವು ಮತ್ತು ಚಿಕಿತ್ಸೆ ಪಡೆದವರು ಹೇಳಿಕೊಂಡು ಬಂದಿರುವ ನಾಟಿ ವೈದ್ಯರು ಯಾರೆಂದರೆ ಇವರೇ ನೋಡಿ. ರಾಮನಗರ ಜಿಲ್ಲೆಯ ರಾಮನಗರ ತಾಲೂಕಿನ ಕೂಟಗಲ್ ಹೋಬಳಿಯ ಎರೆಹಳ್ಳಿ ಗ್ರಾಮದಲ್ಲಿರುವ ಪಾರಂಪರಿಕ ವೈದ್ಯರಾದ ಶಂಕರ್ ಗುರೂಜಿಯವರು.
ವನಸಿರಿ ಶರಣಾಶ್ರಮ ಸಂಸ್ಥಾನ, ರಾಮನಗರ ಜಿಲ್ಲೆ. Naati Vaidya ಅಂದರೆ ಪಾರಂಪರಿಕ ವೈದ್ಯ, ಜನಪದ ವೈದ್ಯ, ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ ಈ ನಾಟಿ ವೈದ್ಯಕೀಯ ಪದ್ಧತಿಯಿಂದ ಗುಣಪಡಿಸಬಹುದಾದಂಥ ಕಾಯಿಲೆಗಳು ಹಲವಾರು. ಅದರಲ್ಲಿ ನಾವು ಆಯ್ಕೆ ಮಾಡಿಕೊಂಡದ್ದು ಮಂಡಿ ನೋವು, ಬೆನ್ನು ನೋವು, ಸೊಂಟ ನೋವು, ವಾಸಿಯಾಗದೇ ಇರುವಂತಹ ತಲೆನೋವು, ವಾಸಿಯಾಗದೇ ಇರುವಂತಹ ಮಂಡಿ ನೋವು, ಬೆನ್ನು ನೋವು, ಇಂಥದ್ದಕ್ಕೆ ಔಷಧಿ ಉಪಚಾರಗಳನ್ನ ಮಾಡ್ತಾ ಬಂದಿದ್ದೀವಿ. ನಮ್ಮ ತಾಯಿಯವರು ನಡೆಸ್ಕೊಂಡು ಬಂದಂತಹ ಈ Naati Vaidya ಪದ್ಧತಿಯ ಮುಂದುವರೆದ ಭಾಗವಾಗಿ ನಾನು ಸುಮಾರು ಹದಿನೆಂಟು ವರ್ಷಗಳ ಕಾಲ ಈ ಒಂದು ವ್ಯವಸ್ಥೆಯಲ್ಲಿ ಮುನ್ನಡೀತಾ ಬಂದಿದ್ದೀನಿ. ಸಾವಿರಾರು ರೋಗಿಗಳು ನಮ್ಮಲ್ಲಿ ಗುಣ ಆಗಿರ್ತಕ್ಕಂಥದ್ದು. ವಾರಗಟ್ಟಲೆ ಚಿಕಿತ್ಸೆ ತಗೋಬೇಕು, ತಿಂಗಳಗಟ್ಟಲೆ ಚಿಕಿತ್ಸೆ ತಗೊಳ್ಬೇಕು, ವಾರಗಟ್ಟಲೆ ಮಸಾಜ್ ಮಾಡಬೇಕು, ತಿಂಗಳಗಟ್ಟಲೆ ಮಸಾಜ್ ಮಾಡಬೇಕು ಅನ್ನುವಂಥದ್ದು ಯಾವುದೂ ಇಲ್ಲ. ಸೀಬೆ ಗಿಡ ಬರೀ ಒಂದು ಹಣ್ಣು ತಿನ್ನೋದು, ಕೆಲವರು ಹೇಳ್ತಾರೆ ಇದ್ರ ಕಾಯಿಯನ್ನು ತಿನ್ನೋದ್ರಿಂದ ಅಥವಾ ಈ ಹಣ್ಣು ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಆಗುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಾಗೋದಿಲ್ಲ ಅಂತ. ಆರು ಆ್ಯಪಲ್ ತಿನ್ನೋದು ಅಂದರೆ ಆರು ಸೇಬು ಹಣ್ಣು ತಿನ್ನೋದು ಒಂದು ಸೀಬೆಕಾಯಿಯಲ್ಲಿರ್ತಕ್ಕಂಥ ಔಷಧಿ ಗುಣಕ್ಕೆ ಸಮಾನ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮಗೇನು ಸೇಬು ಹಣ್ಣು ಏನು ಬೇಕಾಗಿಲ್ಲ, ಆ್ಯಪಲ್ ಬೇಕಾಗಿಲ್ಲ. ಸೀಬೆ ಗಿಡದ ಮಾಹಿತಿ ಒಂದನ್ನು ಕೊಡೋದಾದರೆ, ಬೇರು, ಚಿಗುರು, ಎಲೆ, ಇದರ ಕಾಂಡ, ಹೂವು, ಸಣ್ಣ ಕಾಯಿ, ಬಲಿತ ಕಾಯಿ, ತಿನ್ನೋದಕ್ಕೆ ಯೋಗ್ಯವಾಗಿರತಕ್ಕಂಥ ಕಾಯಿ, ಮತ್ತು ಹಣ್ಣಾಗಿರುವಂಥದ್ದು, ಇದು ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ ನಾನು. ನಮ್ಮ ದೇಶಕ್ಕೆ ಈ ಪೇರಲ ಹಣ್ಣನ್ನು, ಈ ಪೇರಲ ಗಿಡವನ್ನು ಪ್ರಚಾರಕ್ಕೆ ತಂದವರು ವಾಸ್ಕೋಡಿ ಗ್ರಾಮ. ನಮ್ಮ ದೇಶಕ್ಕೆ ದಂಡೆತ್ತಿ ಬಂದು ಇಲ್ಲಿರ್ತಕ್ಕಂತಹ ಸಾಂಬಾರಿಗೆ ಸಮಸ್ ಸಂಬಂಧಪಡುವಂಥ ಸಾಂಬಾರಿಗೆ ಸಂಬಂಧಪಡುವಂತಹ ಈ ಕಾಳುಮೆಣಸು, ಚಕ್ಕೆ, ಲವಂಗ ಇಂಥದ್ದನ್ನೆಲ್ಲ ಲೂಟಿ ಹೊಡೆಯೋದಕ್ಕೆ ಅಂತ ಬತ್ತ ದಂಡೆತ್ತಿ ಬಂದಾಗ ಆ ದ್ವೀಪದಲ್ಲಿ ಕೆಲವರು ಅವರೇನು ಸೈನಿಕರು ಬಂದಿರ್ತಾರೆ, ಅವರಿಗೆಲ್ಲ ರೋಗಗಳು ಬಂದುಬಿಡ್ತದೆ. ದೇಹದಲ್ಲಿ ಗಂಟಾಗೋದು, ರಕ್ತ ಸುರಿಯುವುದು, ಕೀವು ತುಂಬೋದು, ಇದೆಲ್ಲ ಆಗುತ್ತೆ. ಸೊ ಭಾಳಷ್ಟು ಜನ ಅಲ್ಲೇ ಸಾಯ್ತಾರೆ ಆ ದೀಪ ದ್ವೀಪದ ಹತ್ರ ಹತ್ರ ಬಂದಾಗ. ಇನ್ನು ಕೆಲವರಿಗೆ ಆ ದ್ವೀಪದ ಸಮೀಪ ಬಂದಾಗ ಗಂಟೆಗಳು ಕಾಣಿಸ್ಕೊಳ್ಳುತ್ತೆ. ಈ ವಾಸ್ಕೋಡಿ ಗ್ರಾಮ ಸೇರಿ ಇನ್ನು ಉಳಿದವರೆಲ್ಲ ಭಾರತ ದೇಶದಲ್ಲಿ ಒಳಗಡೆ ನುಸುಳ್ತಾರೆ. ಇಲ್ಲಿರುವಂಥ ಖನಿಜ ಸಂಪತ್ತನ್ನು ನೋಡಿ ಹಿಂತಿರುಗುವಾಗ ಏನು ಆ ರೋಗಿಗಳನ್ನ ದ್ವೀಪದಲ್ಲಿ ಬಿಟ್ಟಿರ್ತಾರಲ್ಲ, ಬಿಟ್ಟಂಥ ರೋಗಿಗಳನ್ನ ಹೋಗಿ ಮಾತಾಡಿಸಿದಾಗ ಅವರೆಲ್ಲ ಗುಣಮುಖರಾಗಿರ್ತಾರೆ. ಹಾಗಾದರೆ ನೀವೇನು ತಗೊಂಡ್ರಿ, ಏನು ತಿಂದ್ರಿ ನೀವು, ಹೇಗಾಯಿತು ಅಂತ ಕೇಳಿದಾಗ ಅವರು ಈ ಗಿಡನ ತೋರಿಸ್ತಾರೆ. ಪೇರಲೆ ಗಿಡ, ಪರಂಗಿಯರ ಗಿಡ ಇದು. ಈ ಪೇರಲೆ ಕೆಂಪು ಮೂತಿಯವರ ಕೊಡುಗೆ ಅಂತ. ಈ ಪೇರಲ್ಲಿ ಇರ್ತಕ್ಕಂಥದ್ದು ಇದು ಕ್ಯಾನ್ಸರ್ಗೆ ಒಳ್ಳೆಯ ಔಷಧಿಯಾಗಿ ಕೆಲಸ ಮಾಡ್ತದೆ, ಉಸಿರಾಟದ ಸಮಸ್ಯೆಗಳಿಗೆ ಕೆಲಸ ಮಾಡ್ತದೆ, ಆರೋಗ್ಯಕ್ಕೆ. ಈ ಈ ಒಂದು ಪೇರಳೆ ಎಲೆ ಶುಗರ್ ಏನು ಮಧುಮೇಹ ಅಂತ ಕರಿತೀವಿ, ಪ್ರತಿನಿತ್ಯ ಈ ಪೇರಲೆ ಕಾಯಿ ಅಂದರೆ ಈ ಕಡೆಗೆ ಬಲತಿಲ್ಲ, ತೀರಾ ಎಳೆದು ಅಲ್ಲ ಅನ್ನುವಂಥ ಕಾಯಿ ಒಂದು ಅಡೆಕಾಯಿ ಕಾಯಿಗೆ ಅಷ್ಟು ಗಾತ್ರದ ಒಂದೆರಡು ಕಾಯಿಯನ್ನು ಸಣ್ಣ ಸಣ್ಣದಾಗಿ ಚೂರು ಮಾಡಿ ಎರಡು ಲೀಟರ್ ನೀರಿನೊಂದಿಗೆ ಅದನ್ನು ಚೆನ್ನಾಗಿ ಚೂರು ಚೂರು ಮಾಡಿ ಎರಡು ಲೀಟರ್ ನೀರಲ್ಲಿ ಹಾಕಿ ಮುಚ್ಚಿಟ್ಟು ಮೂರು ಗಂಟೆಯ ನಂತರ ಆ ನೀರನ್ನು ಸೋಸಿ ಬೆಳಗ್ಗೆಯಿಂದ ಸಂಜೆಯವರೆಗೂ ಆ ನೀರನ್ನು ಸೇವನೆ ಮಾಡುವುದರಿಂದ ಸುಮಾರು ನಾಲ್ಕು ದಿನದಲ್ಲಿ ನಾನ್ನೂರೈವತ್ತಿರುವಂಥ ಶುಗರು ಅಂದರೆ ಮಧುಮೇಹ ನಿಮಗೆ ನೂರು, ನೂರಿಪ್ಪತ್ತು, ನೂರ ಮೂವತ್ತು, ನಾರ್ಮಲ್ ನೂರ ನಲವತ್ತಕ್ಕೆ ಬಂದು ನಿಲ್ಲುತ್ತೆ. ಇದರಲ್ಲಿ ಯಾವ ಅನುಮಾನಗಳು ಇಲ್ಲ, ಇದು ಯಾವುದು ಮ್ಯಾಜಿಕ್ ಅಲ್ಲ. ಪ್ರಕೃತಿ ನಮಗೆ ನೀಡಿದ ಅತ್ಯಂತ ಸಮೃದ್ಧಿಯಾದಂತಹ ಆರೋಗ್ಯದಾಯಕವಾದಂಥ ಈ ಪೇರಲ ಗಿಡ.